ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಹತ್ಯೆ ಖಂಡಿಸಿ ಚಿತ್ರದುರ್ಗದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು ನಗರದ ನೀಲಕಂಠೇಶ್ವರ ದೇವಸ್ಥಾನದ ಬಳಿ ಪ್ರತಿಭಟನೆಗೆ ಚಾಲನೆ ನೀಡಿದ್ದು ಮಾಜಿ ಶಾಸಕ ಜಿಎಸ್ ತಿಪ್ಪಾರೆಡ್ಡಿ, ಎಂಎಲ್ಸಿ ರವಿಕುಮಾರ್ ಹಾಗೂ ಲೋಕಸಭಾ ಅಭ್ಯರ್ಥಿ ಗೋವಿಂದ ಕಾರಜೋಳ ನೇತೃತ್ವದಲ್ಲಿ ಪ್ರತಿಭಟನೆಗೆ ಚಾಲನೆ ನೀಡಿದ್ದು ಸುಮಾರು 1 ಸಾವಿರಕ್ಕೂ ಅಧಿಕ ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು ಗಾಂಧಿ ವೃತ್ತ, ಎಸ್ಬಿಎಂ ವೃತ್ತ ಮುಖಾಂತರವಾಗಿ ಪ್ರವಾಸಿ ಮಂದಿರದ ಬಳಿ ಬಂದು ತಲುಪಿದ್ದು ಅಂತ್ಯಗೊಳಿಸಲಾಯಿತು. ಇನ್ನು ಈ ಒಂದು ಪ್ರತಿಭಟನೆ ವೇಳೆ ಸಾವಿರಕ್ಕೂ ಅಧಿಕ ಮಂದಿ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು ಕೈನಲ್ಲಿ ಮಹಿಳೆಯರಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಎಂಬ ಭಿತ್ತಿಪತ್ರಗಳನ್ನು ಹಿಡಿದು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ರಾಜ್ಯ ಸರ್ಕಾರ ಹಾಗೂ ಸರ್ಕಾರದ ಮಂತ್ರಿಗಳ ವಿರುದ್ಧ ಘೋಷಣೆಯನ್ನು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದು ಸರ್ಕಾರ ಈ ಕೂಡಲೇ ಕೊಲೆ ಆರೋಪಿ ಫಯಾಜ್ನನ್ನ ಕಠಿಣ ಶಿಕ್ಷೆಗೆ ಒಳಪಡಿಸುವಂತೆ ಆಗ್ರಹವನ್ನು ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಎಂ ಚಂದ್ರಪ್ಪ, ಎಂಎಲ್ಸಿ ಕೆಎಸ್ ನವೀನ್, ಮಾಜಿ ಶಾಸಕ ಜಿಎಸ್ ತಿಪ್ಪಾರೆಡ್ಡಿ, ಎಂಎಲ್ಸಿ ರವಿಕುಮಾರ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎ ಮುರಳಿ, ಮಹಿಳಾ ಅಧ್ಯಕ್ಷೆ ಶೈಲಜಾ ರೆಡ್ಡಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು.
ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿ ನಡೆದಂತ, ನಿನ್ನೆ ಮೊನ್ನೆ ನಡೆದಂತ ಏಳೆಂಟು ಜನ ಹಿಂದೂ ಜನಾಂಗಗಳ ಮರಣ ಹೋಮ ಆಗಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಕಾರ್ಯಕರ್ತರು, ಮುಖಂಡರು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ವರ್ಷದ ಕೆಳಗೆ, ಕಳೆದ 10 ವರ್ಷದ ಕೆಳಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಯಾವ ರೀತಿ ಉತ್ತರ ಪ್ರದೇಶ ಅವಮಾನ ಮಾಡಿ, ರೇಪ್ ಮಾಡಿ ಅನುಭವಿಸ್ತಾ ಇದ್ದಂತಹ ಸಂದರ್ಭವನ್ನ ನಾವು ಕೊಲೆಗಳು ನಡೀತಾ ಇತ್ತು ಮತ್ತು ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನಮ್ಮ ಬಿಜೆಪಿಯ ಕಾರ್ಯಕರ್ತರನ್ನ ಅನೇಕ ಜನಗಳನ್ನು ಬಲಿದಾನ ಕೊಟ್ಟಂತಹ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ಸಿನ ಕರ್ನಾಟಕ ಸರ್ಕಾರ ಕಳೆದ 8 ದಿವಸದಲ್ಲಿ ನಮ್ಮಲ್ಲಿ ಎಂಟು ಹಿಂದೂ ಯುವಕರು ಮತ್ತು ಯುವತಿಯರ ಕರ್ನಾಟಕದಲ್ಲಿ ಸರ್ಕಾರ ಇದೆಯಾ ಇಲ್ವಾ ಅಂತ ಒಂದು ನಾವೆಲ್ಲೋ ಪಾಕಿಸ್ತಾನ, ತಾಲಿಬಾನ, ಅಫ್ಘಾನಿಸ್ತಾನದಲ್ಲಿ ಇದ್ದೀವಿ. ನಾವು ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದೇವೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ಒಂದು ಶಿಕ್ಷೆ ಕೊಡುವ ಒಂದು ಕಾನೂನಿನ ರೀತಿಯಲ್ಲಿ ಅವರು ಕ್ರಮ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಆದ್ರೂ ಕೂಡ ಒಗ್ಗಟ್ಟಾಗಿ ಹೋರಾಡುವಂತ ಕಾಲ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ಯುವಕರು, ಯುವತಿಯರು.
ಭಾರತ್ ಮಾತಾ ಕಿ! ಮಹಿಳೆಯರಿಗೆ ರಕ್ಷಣೆ ನೀಡತಕ್ಕಂತ ರಣಹೇಡಿ ಸರ್ಕಾರಕ್ಕೆ, ಮಹಿಳೆಯರ ಇರ್ತಕ್ಕಂತ ರಣಹೇಡಿ ಸರ್ಕಾರಕ್ಕೆ. ಈಗ ನಮ್ಮ ನಮ್ಮ ನಾಯಕರಾಗಿರ್ತಕ್ಕಂಥ.
ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀಯುತ ಗೋವಿಂದ್ ಕಾರಜೋಳ ಅವರು ಮಾಡ್ತೇನೆ.
ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ.
ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರ ನಡೆಯುತ್ತಿರುವಾಗ ಮಲಗಿರುವ ಕಾಂಗ್ರೆಸ್ ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ.
ಒಳಗ್ ಕರ್ಕೊಂಡು ಹೋಗ್ತೀರಾ, ನೀರ್ ಗೀರ್ ಕೊಡಿಸ್ತೀರಾ ಅಂತ ಇದ್ವಿ ನಾವು. ನೀರ್ ಕೊಡೋ ಸರ್ಕಾರ ಅಲ್ಲಲ್ಲ. ಅಲ್ಲ ಅಲ್ಲ, ಇದು ನೀರ್ ಕೊಡೋ ಸರ್ಕಾರ ಅಲ್ಲ, ಚಿಕನ್ ಬಿರಿಯಾನಿ ಕೊಡೋ ಸರ್ಕಾರ ನಮಗೆ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಚಿತ್ರದುರ್ಗ ಜಿಲ್ಲಾ ಬಿಜೆಪಿ ಘಟಕ ವತಿಯಿಂದ ಪ್ರತಿಭಟನೆ. ಇವರಿಗೆ ಘನ ರಾಜ್ಯಪಾಲರು, ರಾಜಭವನ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿ.
ಸರ್, ಈ ಕಡೆ ಕಡೆ.
ಚೂರು ಈ ಕಡೆ ನೋಡಿ ಸರ್.
ಸರ್, ಈ ಕಡೆ.
ಕಾಣಿಸ್ತಾ ಇದ್ದೀರಲ್ಲ.
ನಮ್ಮ ಚಿತ್ರದುರ್ಗ ನಾಡು, ಇಂಥ ನಾಡಿನಲ್ಲಿ ನಾವು ಮಹಿಳೆಯರ ಆತ್ಮರಕ್ಷೆಗೆ ರಣಗಾಳೆಯನ್ನ ಮೂಡಿಸಬೇಕಾಗಿದೆ. ಈ ಹೋರಾಟದ ಮೂಲಕ ಮಲಗಿರುವಂತ ಸತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಒನಕೆಯಿಂದ ಬಡಿದು ಎಬ್ಬರಿಸಬೇಕಾಗಿದೆ. ಮುಖ್ಯಮಂತ್ರಿಗಳೇ, ನೀವು ಈ ರೀತಿ ರಕ್ಷಣೆಯನ್ನ ಮಾಡೋದನ್ನ ಬಿಟ್ಟು ಹೆಣ್ಣು ಮಕ್ಕಳ ರಕ್ಷಣೆಗೆ ಬರಬೇಕು. ಇಲ್ಲಾಂದ್ರೆ ನಮ್ಮ ರಾಜ್ಯದಲ್ಲಿರುವಂತ 3.5 ಕೋಟಿ ಹೆಣ್ಣು ಮಕ್ಕಳ ಕೈಯಲ್ಲಿ ಒನಕೆ ಬರುತ್ತೆ, ಅವರೆಲ್ಲರೂ ಕೂಡ ರಸ್ತೆಗೆ ಬಂದು ನಿಲ್ತಾರೆ ಅಂತ ನಾವು ಹೇಳ್ಬೇಕಾಗತ್ತೆ.
ಹಲೋ ಹಲೋ, ಒಂದು ವಾಯ್ಸ್ ಓವರು.
ನಮ್ಮ ಹೆಣ್ಮಕ್ಳು ಇವತ್ತು ಶಿಕ್ಷಣವನ್ನ ಪಡಿಬೇಕು, ಕೈಯಲ್ಲಿ ಪೆನ್ನನ್ನ ಹಿಡಿಬೇಕು, ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಗೌರವ ತರುವಂತ ರೀತಿಯಲ್ಲಿ ಓದಿ ನಮ್ಮ ದೇಶಕ್ಕೆ ಗೌರವ ತರುವಂತ ನಿಟ್ಟಿನಲ್ಲಿ ಹೆಣ್ಮಕ್ಳು ಕಾಲೇಜ್ಗೆ ಹೋಗ್ತಾ ಇದ್ರೆ, ಸಿದ್ದರಾಮಯ್ಯನವರೇ, ನೀವು ಬೆಂಬಲಿಸುವಂತ ಗೂಂಡಾಗಳು ಕಂಡ ಕಂಡಲ್ಲಿ ಕೈಯಲ್ಲಿ ಚಾಕುವನ್ನ ಹಿಡಿದು ರಸ್ತೆ ರಸ್ತೆಗಳಲ್ಲಿ ಹಾಡು ಹಗಲೇ ಬರ್ಬರವಾಗಿ ಕೊಲೆ ಮಾಡ್ತಾ ಇದ್ರೆ, ನಿಮ್ಮ ನಾಲಾಯಕ್ ಗೃಹ ಮಂತ್ರಿ ಹೇಳ್ತಾರೆ ಅದೇನೋ ವೈಯಕ್ತಿಕ ಕಾರಣ, ಅದೇನೋ ವೈಯಕ್ತಿಕ ಕಾರಣಕ್ಕಾಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ, ಅದೇ ನೀನು ರೆಗ್ಯುಲರ್ ಯಾವಾಗಲೂ ಕಳಿಸ್ತೀಯಲ್ಲ, ಹಾಗೆ ಕಳಿಸು. ಹೌದಾ? ಹಾಂ, ಸರಿ, ಆಯ್ತು ಆಯ್ತು, ಕಳ್ಸಿದ್ದೀನಿ. ನೀನು ಇನ್ಸ್ಟಾದಲ್ಲಿ ಮಾಡ್ತಿದ್ದಲ್ಲ, ಆ ಥರ ಕಳ್ಸಕ್ಕೆ ಬರಲ್ವಾ?
ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಗೃಹ ಮಂತ್ರಿಗಳೇ, ಯಾವ್ದಾರ ಒಂದು ಕೊಲೆ ಆದ್ರೆ ಕೊಲೆಗಿಂತ ಮುಂಚೆನೆ ನೀವು ವೈಯಕ್ತಿಕ ಕಾರಣಕ್ಕೆ ಕೊಲೆಗಳು ಎಷ್ಟು ಬೇಕಾದ್ರೂ ಆಗ್ಬೋದು ಅಂತ ನೀವು ನಿರ್ಣಯ ಮಾಡ್ತಿದ್ರೇನ್ರಿ ಸ್ವಾಮಿ? ವೈಯಕ್ತಿಕ ಕಾರಣಕ್ಕೆ ಕೊಲೆ ಅಂದ್ರೆ ಏನ್ ಅರ್ಥ? ಅದು ಕೊಲೆ ಅನ್ನುವಂಥದ್ದು ನಿಮ್ಮ ಕಾನೂನಿನ ಪುಸ್ತಕದಲ್ಲಿ ವೈಯಕ್ತಿಕವಾದ ಅದಕ್ಕೆ ಬೇರೆ ನ್ಯಾಯ, ಅನ್ಯಾಯಕ್ಕಾದ್ರೆ ಅದು ಬೇರೆ ನ್ಯಾಯ ಅಂತಿದ್ಯಾ?
ಮೊದ್ಲು ಏನಾದ್ರೂ ಈ ರಾಜ್ಯದಲ್ಲಿ ತೊಲಗಬೇಕು ಅಂತಂದ್ರೆ ಈ ನಾಲಾಯಕ ಗೃಹ ಮಂತ್ರಿಯನ್ನ ನಾವು ಕಿತ್ತಾಕ್ಬೇಕಾಗಿದೆ. ಈ ನಾಲಾಯಕ ಗೃಹ ಮಂತ್ರಿ ಇರುವಂತ ಕಾರಣಕ್ಕೋಸ್ಕರ ಒಂದೇ ದಿನ 14 ಕೊಲೆ ಆಗಿದೆ ಈ ರಾಜ್ಯದಲ್ಲಿ. ಗದಗ್ನಲ್ಲಿ ಒಂದೇ ಮನೆಯಲ್ಲಿ 4 ಜನರ ಕೊಲೆ ಆಗಿದೆ. ಹಳ್ಳಿ ಹಳ್ಳಿಗಳಲ್ಲಿ, ಊರು ಊರುಗಳಲ್ಲಿ ಇವತ್ತು ತಳವಾರುಗಳನ್ನ ಹಿಡಿದು ಕೊಲೆ ಮಾಡುವಂತದಕ್ಕೆ ಪ್ರಾಣಿಗಳ ತರ ನಾವು ಕುರಿ ಮೇಕೆಯನ್ನ ಸಾಯಿಸೋದಿಲ್ಲ, ಕುರಿ ಮೇಕೆಯನ್ನ ಅಷ್ಟು ಕೆಟ್ಟದಾಗಿ ಕುತ್ತಿಗೆಯನ್ನ ಕೊಯ್ಯುವಂತದಿಲ್ಲ. ಅಂತ ರೀತಿ ಇವತ್ತು ಮನುಷ್ಯರ ಕುತ್ತಿಗೆಗಳನ್ನ, ಮನುಷ್ಯರ ಎದೆ ಭಾಗಕ್ಕೆ ಇವತ್ತು ಚಾಕುಗಳನ್ನ, ತಲವಾರುಗಳನ್ನ ಹಾಕಿ ಇವತ್ತು ಕೊಲೆಯನ್ನ ಮಾಡ್ತಾ ಇದ್ದಾರೆ. ಇಂಥ ಒಂದು ಸರ್ಕಾರ, ಇಂಥ ಒಂದು ದರಿದ್ರ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು ಪೊಲೀಸ್ ಅವರಿಗೆ ಕೆಲಸ ಮಾಡೋದಕ್ ಬಿಡ್ತಾ ಇಲ್ಲ, ಪೊಲೀಸ್ ಅವರು ಸರಿಯಾದ ರೀತಿ ನ್ಯಾಯ ಕೊಡ್ಸೋಂಥದಕ್ ಬಿಡ್ತಾ ಇಲ್ಲ. ಇವತ್ತು ಎಲ್ಲಿ ನೋಡಿದ್ರೆ ನೀವು ಜೈ ಶ್ರೀರಾಮ್ ಅಂತ ಹೇಳಿದ್ರೆ ಅಲ್ಲೋಗ್ ಗಲಾಟೆ ಮಾಡ್ತಾರೆ, ರಾಮ್ ಚಾಲೀಸ ಹಾಕಿದ್ರೆ ಅಲ್ಲೋಗ್ ಗಲಾಟೆ ಮಾಡ್ತಾರೆ, ನೀವು ಮನೆ ಮುಂದೆ ಹಬ್ಬ ಮಾಡಿದ್ರೆ ಗಲಾಟೆ ಮಾಡ್ತಾರೆ, ಎಲ್ಲಿ ಕಾರ್ಯಕ್ರಮ ಆದ್ರೂ ಬಂದಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರ ಕಾರಣ? ಸಿದ್ದರಾಮಯ್ಯನವರ ಕುಮ್ಮಕ್ಕು, ಡಿ.ಕೆ. ಶಿವಕುಮಾರ್ ಅವರ ಕುಮ್ಮಕ್ಕು. ಬ್ರದರ್ ಸರ್ಕಾರ ನಡೆಸ್ತಾ ಇದ್ದಾರೆ. ಅವ್ರಿಗೆ ಏನಾದ್ರೂ ಸ್ವಲ್ಪ ನೋವಾದ್ರೆ ಸಿದ್ದರಾಮಯ್ಯನವರ ಪಂಚೆಯಲ್ಲಿ ಒತ್ತಾಗಿ ಹೋಗ್ತಾರೆ ಅವರು. ಅಂತ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಈ ತರದ ಸಿದ್ದರಾಮಯ್ಯನವರ ಸರ್ಕಾರವನ್ನ ನಾವು ವಿರೋಧಿಸ್ಲಿಲ್ಲ ಅಂತಂದ್ರೆ ನಮ್ ಹೆಣ್ಮಕ್ಳು ಯಾರು ಮನೆಯಿಂದ ಹೊರಗಡೆ ಬರ್ತಾರೆ ಅನ್ನುವಂತ ಪರಿಸ್ಥಿತಿಗೆ ಇವತ್ತು ಈ ರಾಜ್ಯವನ್ನ ತಗೊಂಡು ಹೋಗುವಂತದ್ದಾಗ್ತಾ ಇದೆ. ಬಂಧುಗಳೇ, ನಾನು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಸಾರ್ವಜನಿಕರ ಪರವಾಗಿ ಯಾವ ಕೊಲೆ ಆಗಿರುವಂತ ನೇಹ ತಂದೆ ತಾಯಿಗೆ ಸ್ವಾತಂತ್ರ್ಯವನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಒಬ್ಬ ತಾಯಿ ಎದುರುಗಡೆ ಬೆಳೆದು ನಿಂತಿರುವಂತ 23 ವರ್ಷದ ಮಗಳು ಕೊಲೆಯಾಗಿ ಹೆಣವಾಗ್ತಾಳೆ ಅಂತಂತಂದ್ರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ, ಕಾನೂನು ಇದೆಯಾ ಅನ್ನುವಂಥದ್ದನ್ನ ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಇಡೀ ಕಾಂಗ್ರೆಸ್ ಎಲ್ಲ ನಾಯಕರು ಬಂದ್ಬಿಡ್ತಾರೆ. ನಾವು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರುವಂತದಕ್ಕೆ ಸದನದಲ್ಲಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಆ ರೀತಿ ಘಟನೆ ಆಗಿಲ್ಲ ಅಂತ ಹೇಳಿಕೆಯನ್ನ ಕೊಟ್ರು. ಇದಕ್ಕಿಂತ ಬೇಕಾ ಮಾನ್ಯ ಸಿದ್ದರಾಮಯ್ಯನವರೇ ನಿಮ್ಮ ತುಷ್ಟೀಕರಣದ ರಾಜಕಾರಣ? ಇದನ್ನ ಬಿಡಿ. ಇದನ್ನ ಬಿಡ್ಲಿಲ್ಲ ಅಂತಂದ್ರೆ ನಾನು ಅವಾಗ್ಲೇ ಹೇಳ್ದಾಗೆ ನಮ್ಮ ಹೆಣ್ಣು ಮಕ್ಕಳು 6 ಕೋಟಿ ಕನ್ನಡಿಗರಲ್ಲಿರುವಂತ ನಮ್ಮ 3.5 ಕೋಟಿ ಹೆಣ್ಮಕ್ಳು ಒನಕೆ ಓಬವ್ವನ ಹಾದಿಯನ್ನ ಹಿಡಿದು ಯಾವ ರೀತಿ ನಾವು ಹೈದರಾಲಿ ಸೈನ್ಯವನ್ನ ಒನಕೆ ಓಬವ್ವ ಚಂಡಾಡಿ ಚಿತ್ರದುರ್ಗದ ಕೋಟೆಯನ್ನ ರಕ್ಷಣೆ ಮಾಡಿದ್ಲು, ಅದೇ ರೀತಿ ನಮ್ಮ ರಾಜ್ಯದ ಮಹಿಳೆಯರು ನಮ್ಮ ಕರ್ನಾಟಕದ ಅಲ್ಲಿರುವಂತ ಪ್ರತಿಯೊಬ್ರು ಒನಕೆಯನ್ನು ಹಿಡಿದು ಈ ರಾಜ್ಯದಲ್ಲಿ ಬರುವಂತ ದುರುಳ ಶತ್ರುಗಳನ್ನ ಸದೆಬಡಿಯುವಂತದ್ರಲ್ಲಿ ಅನುಮಾನ ಇಲ್ಲ ಅಂತ.